Hello guys guys ನಾನು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ತರಿಸಿದ್ದೆ. ಇದು ಪ್ಯಾಕಿಂಗ್ ನೋಡಿ ತುಂಬ ಚೆನ್ನಾಗಿದೆ. ಮತ್ತು ಇದೇನಪ್ಪ ಪ್ರಾಡಕ್ಟ್ ಅಂದರೆ ಜ್ಯುವೆಲರಿ, ಪತ್ಕ ಜ್ಯುವೆಲರಿ. ಸೊ ಈಗ ಟ್ರೆಂಡಿಂಗಲ್ಲಿ ಓಡ್ತಾ ಇದೆಯಲ್ವಾ, ಗ್ರೀನು, ರೆಡ್ಡು, ವೈಟು ತುಂಬ ಚೆನ್ನಾಗಿ ಓಡ್ತಾಯಿದೆ. ಅದರಲ್ಲಂತೂ ಗ್ರೀನ್ ಸಖತ್ತಾಗಿ ಓಡ್ತೈತೆ. ನಾನು ಅದರಿಂದ ತುಂಬ ದಿನದಿಂದ ಆಸೆ ಇತ್ತು ತಗೋಬೇಕು ಅಂತ. ಸೊ ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಮಾರಾಟಕ್ಕಿತ್ತು. ಆದರೆ ನಾನು ಕೇಳಿದೆ amount two thousand, one thousand ಎಲ್ಲ ಇತ್ತು. ನನಗೂ ಆಸೆ ಇರೋದ್ರಿಂದ ಅಷ್ಟು ಅಮೌಂಟ್ಗೆ ತೊಗೊಳಕ್ಕಾಗಲ್ಲ. ಮತ್ತು ಅದೇನಾದರೂ ಡ್ಯಾಮೇಜ್ ಬಂತು ಅಂದರೆ ಮತ್ತೆ ರಿಟರ್ನ್ ಮಾಡೋಕ್ಕೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತುಂಬ ಕಷ್ಟ. ಆದ್ದರಿಂದ ನಾನು ತಗೋಬೇಕಂತ ಹಂಗೆ ಇದ್ದೆ. ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ದೆ. ಮೀಶೋದಲ್ಲಿ ಇದನ್ನ ನೋಡಿ ನನಗೆ ತುಂಬ ಇಷ್ಟ ಆಯಿತು. ತರಿಸ್ಕೋಬೇಕು ಅಂತ ತುಂಬ ದಿನದಿಂದ ಲೈಕ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಕೊನೆಗೂ ಅಂತಿಂತೂ ಬುಕ್ ಮಾಡಿ ಮನೆಗೆ ಆರ್ಡರ್ ಬಂದೇ ಬಿಡ್ತು. ನಾನು ಇದನ್ನ ಓಪನ್ ಮಾಡೋಕ್ಕಂತ ತುಂಬ ಖುಷಿಯಲ್ಲಿದ್ದೆ. ನಮ್ಮ ಹೆಣ್ಮಕ್ಳಿಗೆ ಮೇಕಪ್ ಐಟಮು, ಡ್ರೆಸ್ಸು ಮತ್ತು ಜ್ಯುವೆಲರಿ ಐಟಮ್ ಅಂದರೆ ತುಂಬ ಇಷ್ಟ. ಅದರಿಂದ ನಮಗೆ ಏನೇ ಆದರೂ ತುಂಬ ಖುಷಿಯಾಗುತ್ತೆ ಅಲ್ವಾ. ಸ್ಪೆಷಲಾಗಂತೂ ನನಗೆ ಏನೇ ಆರ್ಡರ್ಸ್ಗಳಾದರೂ ತುಂಬ ತುಂಬ ಇಷ್ಟ. ಅಯ್ಯೋ, ನಾನು ನೋಡಿದ ತಕ್ಷಣಕ್ಕೆ ಫಿದಾಗೋದೆ. ಪ್ಯಾಕಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು, ಡ್ಯಾಮೇಜ್ ಆಗುತ್ತೆ ಅಂತ. ಇದರಲ್ಲಿ ಓಲೆ ಮತ್ತು ಅದೊಂದು ಬರುತ್ತೆ. ನೀವು ಇದಕ್ಕೆ ಯಾವುದೇ ರೀತಿ ಬೇರೆ ಎಕ್ಸ್ಟ್ರಾ ಹಾಕೋದೇ ಬೇಕಾಗಿಲ್ಲ. ಇದೊಂದು ಹಾಕಬಿಟ್ಟು ಬೇಕಾದರೆ ಅದ್ರ ಓಲೆನೇ ಹಾಕೋಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಏನಾದರೂ ಗೋಲ್ಡ್ ಓಲೆ ಇತ್ತು ಅಂದರೆ ಅದನ್ನ ಹಾಕೋಬೋದು. ಇದ್ರ ಅಮೌಂಟ್ ಬಂದು ಇನ್ನೂರ ಐವತ್ತೊಂದು ರೂಪಾಯಿ. ನೋಡಿ, ಇಷ್ಟು ಕಮ್ಮಿ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಇದೆ. ಮತ್ತು ಇದು ಸಖತ್ತಾಗಿದೆ. ನೀವೇನಾದರೂ ಬೈ ಮಾಡಿದ್ರೆ ಅಂದರೆ ಒಳ್ಳೆ ಲುಕ್ ಕೊಡುತ್ತೆ. ಟ್ರೆಡಿಷನ್ ಆಗಿರ್ಬೋದು, ಇಲ್ಲ ಮಾಡೆಲ್ ಆಗಿರ್ಬೋದು, ಸ್ಯಾರಿಗೆ, ಡ್ರೆಸ್ಗೆ ಯಾತ್ಗೆ ವೇರ್ ಮಾಡಿದ್ರು ಇದು ಒಳ್ಳೆ ಚೆಂದ ಲುಕ್ ಕೊಡುತ್ತೆ ನಿಮಗೆ, ಪ್ರಿಟಿಯಾಗಿ ಕಾಣಿಸ್ತೀರ. ನೋಡಿ, ಇದರಲ್ಲಿ ಲೆಂತ್ ಐದೈದು ಮಣಿದು ಒಂದೊಂದು ಸೈಡ್ ಐದೈದು ಬಂದಿದೆ. ಮತ್ತು ಇದು ದಾರದ್ದು, ನೀವು ಎಷ್ಟು ಲೆಂತ್ಗೆ ಹಾಕೋತೀರಿ ಆ ಥರ ಇದಿದೆ. ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಇದು ತುಂಬ ಚೆನ್ನಾಗಿದೆ. ನನಗಂತೂ ಇದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ನೋಡ್ತಾನೆ ಬಿದೋದೆ, ಅಷ್ಟು ನನಗೆ ತುಂಬ ಇಷ್ಟ ಆಯಿತು ಇದು. ಇದು ಹಾಕಿದ್ರೆ ಒಳ್ಳೆ ಲುಕ್ ಕೊಡುತ್ತೆ. ನೀವು ನೋಡಿದಿರ್ಬೋದು, ಈ ಅಂಬಾನಿ ವೈಫ್ ಹಾಕಿದ್ದಾರೆ ಇದೇ ಥರ ಗ್ರೀನಲ್ಲಿ. ಸೊ ಅದರಿಂದ ಇದು ಟ್ರೆಂಡಿಂಗ್ ಆಗಿದೆ. ಅಂಬಾನಿ ವೈಫು ಡೈಮಂಡ್ ಹಾಕ್ತಾರೆ. ಸೊ ನಾವೆಲ್ಲ ಡೈಮಂಡ್ ಹಾಕೋಕ್ಕಾಗಲ್ಲ. ಆದರೂ ನಮ್ಮ ಆಸೆನ ನೆರವೇರಿಸ್ಕೋಬೇಕಂದ್ರೆ ನಾವು ಈ ಥರ ಸಿಗೋವಂಥ ಆರ್ಟಿಫಿಷಿಯಲ್ನ ಹಾಕೋಬೇಕಾಗುತ್ತೆ. ಸೊ ನನಗಂತೂ ಇದರಲ್ಲಂತೂ ತುಂಬ ತುಂಬ ಖುಷಿ ಆಯಿತು. ನಾನು ಹಾಕೊಂಡ ಮೇಲೆ ನನಗೆ ಒಳ್ಳೆ ಲುಕ್ ಕೊಡ್ತಿತ್ತು. ಹಾಗೆ ನಾನು ಡ್ರೆಸ್ ಮೇಲೆ ವೇರ್ ಮಾಡಿದೆ ನೋಡಿ, ಏನು ಚೆಂದ ಲುಕ್ ಕೊಡ್ತಿದೆ ಅಂತ. ಇದನ್ನೇನಾದರೂ ನೀವು ಸ್ಯಾರಿನ ಸಿಂಗಲ್ ಪಿನ್ ಮಾಡಿಬಿಟ್ಟು ಹಾಕೊಬಿಟ್ರೆ ಒಳ್ಳೆ ಲುಕ್ ಕೊಡುತ್ತೆ, ಪ್ರೆಟಿ ಪ್ರೆಟಿಯಾಗಿ ಕಾಣಿಸ್ತೀರಾ. ಈ ಡಿಸೈನಲ್ಲಿ ಇದೊಂದೇ ಕಲರ್ ಅವೈಲಬಲ್ ಇರೋದು. ಬೇಕಾದರೆ ನಿಮಗೆ ಬೇರೆ ಡಿಸೈನಲ್ಲಿ ಕಲರ್ಸ್ ಬೇಕು ಅಂದರೆ ಖಂಡಿತ ನಾನು ನಿಮಗೆ ಅದ್ರದ್ದು ಲಿಂಕ್ನ ಶೇರ್ ಮಾಡ್ತೀನಿ, ನೀವು ಬೈ ಮಾಡ್ಬೋದು.
ಸ್ಟಾರ್ ಎಲ್ಲ ತುಂಬ ಚೆನ್ನಾಗಿದೆ ಇದ್ರದ್ದು. ಈ ಡಿಸೈನ್ಗೆ ತುಂಬ ಬೇಡಿಕೆ ಇದೆ, ಯಾಕಂದರೆ ನನಗೂ ಗೊತ್ತಿರಲಿಲ್ಲ, ತುಂಬ ಸೋಲ್ಡ್ ಔಟ್ ಆಗಿತ್ತು. ನಾನು ತುಂಬ ಸಲ ಬುಕ್ ಮಾಡ್ಕೋಬೇಕು ಅಂದಿದ್ದೆ, ಹಾಗೆಲ್ಲ ಇದು ಸೋಲ್ಡ್ ಔಟ್ ಆಗಿತ್ತು. ಸೊ ಕೊನೆಗೆ ಇದು ಬಂತು. ಈಗಲೂ ನಾನು ತೊಗೊಂಡು ಮಾರನೆಗೆ ಇದು ಸೋಲ್ಡ್ ಔಟ್ ಆಗಿದೆ. ಖಂಡಿತ ಲಿಂಕ್ನ ಶೇರ್ ಮಾಡ್ತೀನಿ, ನಿಮಗೇನಾದರೂ ಇದು ಅದೃಷ್ಟ ಇದು ಸಿಕ್ತು ಅಂದರೆ ಸಿಕ್ಬೋದು. ಸೊ ಬೈ ಮಾಡಿ. ಓಲೆ ಮಾತ್ರ ಸಖತ್ತಾಗಿದೆ, ಇದೊಂದೇ ಸಾಕು, ಬೇರೆ ಜ್ಯುವೆಲರಿ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ಇದು ನೋಡಿ ಕ್ವಾಲಿಟಿ ಹೇಗಿದೆ ಅಂತ. ಮತ್ತು ತುಂಬ ವೇಟು ಇದೆ, ಡ್ಯಾಮೇಜ್ ಆಗುತ್ತೆ ಅನ್ನೋ ಅವಶ್ಯಕತೆಯೂ ಇಲ್ಲ. ನಾನು ಪದೇ ಪದೇ ಹಾಕೊಂಡು ವೇರ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನನಗೆ ಅಂತ. ಇದು ಯಾರು ಬೇಕಾದ್ರೂ ಹಾಕೋಬೋದು, ಮಕ್ಕಳು ದೊಡ್ಡವರು ಯಾರು ಬೇಕಾದರೂ, ಯಾಕಂದರೆ ಅದಕ್ಕೆ ಆದಂಥ ಲುಕ್ ಇದೆ ಇದು ಹಾಕೊಂಡ್ಮೇಲೆ. ಸೊ ನಿಮಗೇನಾದರೂ ಬೇರೆ ಇದರಲ್ಲೇ ಬೇರೆ ಥರ ಕಲರ್ಸ್ ಬೇಕಂದರೆ ಈ ಡಿಸೈನ್ ಸಿಗಲ್ಲ, ಬೇರೆ ಡಿಸೈನ್ ಸಿಗುತ್ತೆ. ಇನ್ನೂ ಒಳ್ಳೊಳ್ಳೆ ಕ್ವಾಲಿಟಿಯಾಗಿರೋದು ಬೇಕಂದರೆ ಖಂಡಿತ ಲಿಂಕ್ನ ಅದ್ರದ್ದು ಕೂಡ ಶೇರ್ ಮಾಡ್ತೀನಿ, ಜಸ್ಟ್ ಕಮೆಂಟ್ ಮಾಡಿ ಅಷ್ಟೇ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and bye bye.